ಓಂ ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಆತ್ಮೀಯ ಪ್ರಿಯ ವೀಕ್ಷಕರೇ, ಎಲ್ಲರಿಗೂ ನನ್ನ ಆರಾಧ್ಯ ದೇವಿ ಹೊರನಾಡು ಅನ್ನಪೂರ್ಣೇಶ್ವರಿಯ ಅನುಗ್ರಹದಿಂದ ಸುಖ ಸಂತೋಷ ಅಭಿವೃದ್ಧಿ ಆಗಲಿ ಅಂತ ಪ್ರಾರ್ಥನೆ ಮಾಡ್ತಾ, ರಾಹು ಕೇತುಗಳ ಸ್ಥಾನ ಪಲ್ಲಟದಿಂದ ಯಾವ ರಾಶಿಗೆ ಏನು ಫಲ? ವೃಶ್ಚಿಕ ರಾಶಿಯ ರಾಹು-ಕೇತುವಿನ ವೃಶ್ಚಿಕ ರಾಶಿಯ ರಾಹು-ಕೇತುವಿನ ಬದಲಾವಣೆಯ ವಿಚಾರ ಬಂದರೆ, ರಾಶಿಯಿಂದ ಎಂಟನೇ ಮನೆಯಲ್ಲಿ Rahu ಸಂಚಾರ ಆಗ್ತಾ ಇದೆ. ಈ ಅವಧಿಯು ಉದ್ಯೋಗ ವಿಚಾರದಲ್ಲಿ ನಿಮಗೆ ಬಹಳ ಸವಾಲು ಎದುರಾಗುತ್ತೆ. ಅದರ ಕಡೆ ಹೆಚ್ಚು ಗಮನವನ್ನು ಕೊಡುವುದು ಒಳ್ಳೆಯದು. ವೈವಾಹಿಕ ಜೀವನದಲ್ಲಿ ಸ್ವಲ್ಪ ಸಮಸ್ಯೆಗಳಾಗುವಂಥದ್ದು, ಸತಿಪತಿಗಳ ಮಧ್ಯೆ ವೈಮನಸ್ಯ, ಕಿರಿಕಿರಿ, ಸಂತಾನದಲ್ಲಿ ಸಮಸ್ಯೆಗಳು, ಆರೋಗ್ಯ ವಿಚಾರದಲ್ಲೂ ಕೂಡ ಬಹಳ ಎಚ್ಚರಿಕೆಯಿಂದಿರಬೇಕು. ಸಣ್ಣ ಪುಟ್ಟ ಆರೋಗ್ಯ ಸಮಸ್ಯೆಗಳ ಬಗ್ಗೆ ಕೂಡ ನಿರ್ಲಕ್ಷಿಸಬೇಡಿ. ಆರೋಗ್ಯ ಸಮಸ್ಯೆ ವಿಪರೀತಕ್ಕೆ ಹೋಗುವಂತಹ ಸಾಧ್ಯತೆ ಇರೋದ್ರಿಂದ ಮುಂಜಾಗ್ರತಾ ಕ್ರಮಗಳನ್ನು ತೆಗೆದುಕೊಳ್ಳುವಂಥದ್ದು ಒಳ್ಳೆಯದು. ಉದ್ಯೋಗದಲ್ಲಿ ಸ್ಥಳದಲ್ಲಿ ಒತ್ತಡ ಹೆಚ್ಚಾಗುತ್ತೆ, ಟ್ರಾನ್ಸ್ಫರ್ ಸ್ಥಾನಪಲ್ಲಟವಾಗುವಂಥ ಸಾಧ್ಯತೆ. ವ್ಯಾಪಾರಸ್ಥರಿಗೆ ಮಾತ್ರ ಒಂದು ಸ್ವಲ್ಪ ಅನುಕೂಲಗಳು ಹೆಚ್ಚಿದೆ ಅಂತ ಹೇಳ್ಬೋದು. ಮತ್ತು ಹೆಚ್ಚಿನ ಮೌಲ್ಯದ ಆರ್ಡರ್ಗಳು ದೊರೆಯುತ್ತದೆ. ಅಂದರೆ ನಮಗೆ ನೂರು ನೂರು ರೂಪಾಯಿ ಅಷ್ಟು ಆರ್ಡರ್ಗಳು ಬರ್ತಾಯಿದ್ರೆ ಈಗ ಸಾವಿರ ರೂಪಾಯಿ ಆರ್ಡರ್ ಬರೋಂತಂದರೆ ವ್ಯಾಪಾರದಲ್ಲಿ ವೃದ್ಧಿಯನ್ನು ಕಾಣಬಹುದು. ನೀವು Ketu ಗ್ರಹದ ವಿಚಾರಕ್ಕೆ ಬಂದರೆ, ಎರಡನೇ ಮನೆಯಲ್ಲಿ Ketu ಇರೋದ್ರಿಂದ ಇದರಿಂದ ಹಣಕಾಸಿನ ಒಳಹರಿವಿಗೆ ತಡೆ ಒಡ್ಡಿದಂತೆ ಸ್ವಲ್ಪ ಆಗುತ್ತದೆ. ಹಣಕಾಸಿನ ಸಂಬಂಧಿಸಿದ ವಿಚಾರದಲ್ಲಿ ಜಾಗ್ರತೆಗಿಂದ ಇರ್ತಕ್ಕಂಥದ್ದು ಒಳ್ಳೆಯದು. ತುಂಬ ಪ್ರಮುಖವಾದ ಆರ್ಥಿಕ ತೀರ್ಮಾನಗಳನ್ನು ಕೈಗೊಳ್ಳಬೇಡಿ. ಹಾಗೇನಾದರೂ ಕೈಗೊಳ್ಳಬೇಕಂದ್ರೆ ಹಿರಿಯರ ಆಶೀರ್ವಾದ ಅಂತಂದರೆ ಹಿರಿಯರ ಮಾರ್ಗದರ್ಶನ ಖಂಡಿತವಾಗಲೂ ನಿಮಗೆ ಬೇಕೇ ಬೇಕಾಗುತ್ತೆ. ತಾಳ್ಮೆಯನ್ನು ಕಳ್ಕೊಳ್ಬೇಡಿ. ನಿಮಗಿಂತ ಮೇಲೆ ಇರುವಂಥವ್ರಿಗೆ ಸಮಸ್ಯೆಗಳು ಅನುಭವಿಸ್ತೀರಾ ಅಂದರೆ ನಿಮ್ಮ ಮೇಲಧಿಕಾರಿಗಳಿಂದ ಸ್ವಲ್ಪ ಕೆಲಸದಲ್ಲಿ ಸಮಸ್ಯೆಗಳನ್ನು ಅನುಭವಿಸ್ತಕ್ಕಂಥ ಸಾಧ್ಯತೆಗಳು ಹೆಚ್ಚಾಗಿರುತ್ತೆ. ಜಾಗ್ರತೆಯಿಂದ ನಿಮ್ಮ ಒಂದು ಕೆಲಸ ಕಾರ್ಯಗಳನ್ನು ಮಾಡ್ತಕ್ಕಂಥದ್ದು ಒಳ್ಳೆಯದು. ಆದರೂ ಸಹ ಎರಡನೇ ಎರಡನೇ ಮನೆ Ketu ಆದ್ದರಿಂದ ಅವನು ಜ್ಞಾನಕಾರಕನಾದ್ರಿಂದ ಕೇತುವಿನ ಅನುಗ್ರಹದಿಂದ ವಿಶೇಷವಾದ ಫಲವು ಕೂಡ ವೃಶ್ಚಿಕ ರಾಶಿಯವರು ಅನುಭವಿಸೋದಿದೆ. ಅದು ಯಾವುದರಲ್ಲಿ ಅಂತಂದರೆ ಅದು ಕುಟುಂಬದಲ್ಲಿ ಮಾತ್ರ. ಕುಟುಂಬದಲ್ಲಿರ್ತಕ್ಕಂಥ ಜಗಳಗಳು ಕಡಿಮೆ ಆಗುವಂಥ ಸಾಧ್ಯತೆಗಳು ಕೇತುವಿನ ಅನುಗ್ರಹದಿಂದ ಸಿಗುತ್ತೆ. ಅದರಿಂದ ಖಂಡಿತವಾಗಲೂ ಒಳ್ಳೆಯದಾಗುತ್ತೆ. ಶುಭವಾಗಲಿ. ಸರ್ವೇ ಜನಾಃ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು.